ಗೆಳೆಯರೇ ನಮಸ್ಕಾರ. ಈಗಿನ ರಾಜಕಾರಣಿಗಳಿಂದ ರಾಜಕಾರಣಿಗಳಿಗಾಗಿ ಮತ್ತು ರಾಜಕಾರಣಿಗಳಿಗೋಸ್ಕರವೇ ರಾಮನಗರ ಜಿಲ್ಲೆಯ ಹೆಸರನ್ನು ದಕ್ಷಿಣ ಬೆಂಗಳೂರು ಜಿಲ್ಲೆ ಅಂತ ಮರುನಾಮಕರಣವಾಗಿದೆ. ರಾಮನಗರಕ್ಕೆ ಈ ನಾಮಕರಣ ಹೊಸದೇನಲ್ಲ. ರಾಮನಗರಕ್ಕೆ ಬೇರೆ ಹೆಸರುಗಳು ಕೂಡ ಇದ್ದವು. ಅವು ಯಾವುವು ಅನ್ನೋದನ್ನ ಹೇಳುತ್ತೇನೆ ಬನ್ನಿ. ಇತಿಹಾಸ ತೆಗೆದು ನೋಡಿದರೆ ರಾಮನಗರವನ್ನು ಮೊದಲು ಶಂಶೇರಾಬಾದ್ ಎಂದು ಟಿಪ್ಪು ಸುಲ್ತಾನ್ ಆಳ್ವಿಕೆಯ ಕಾಲದಲ್ಲಿ ಕರೆಯಲಾಗುತ್ತಿತ್ತು. ನಂತರ ಬ್ರಿಟಿಷ್ ಆಳ್ವಿಕೆಯ ಸಮಯದಲ್ಲಿ ಈ ರಾಮನಗರವನ್ನ ಸರ್ ಬ್ಯಾರಿ ಕ್ಲೋಸ್ ಅವರ ಹೆಸರಿನಿಂದ ಕ್ಲೋಸ್ಪೇಟೆ ಎಂದು ಕರೆಯಲಾಯಿತು. ಸ್ವಾತಂತ್ರ್ಯಾನಂತರ ಕರ್ನಾಟಕದ ಆಗಿನ ಮುಖ್ಯಮಂತ್ರಿಗಳಾಗಿದ್ದ ಕೆಂಗಲ್ ಹನುಮಂತಯ್ಯ ಅವರು ಇಲ್ಲಿನ ರಾಮದೇವರ ಬೆಟ್ಟದ ಕಾರಣದಿಂದ ಈ ಸ್ಥಳಕ್ಕೆ ರಾಮನಗರ ಎಂದು ಮರುನಾಮಕರಣ ಮಾಡಿದರು. ಗೆಳೆಯರೇ, ನೀವೇನಾದ್ರೂ ರಾಮನಗರಕ್ಕೆ ಹೋದರೆ ತಪ್ಪದೇ ರಾಮದೇವರ ಬೆಟ್ಟಕ್ಕೆ ಭೇಟಿ ನೀಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೆ ನಮಸ್ಕಾರ.